ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಹದಿನೈದನೇ ವಚನ. ಫರೋಹನ ಅಧಿಪತಿಗಳು ಆಕೆಯನ್ನು ನೋಡಿ ಫರೋಹನ ಮುಂದೆ ಆಕೆಯನ್ನು ಹೊಗಳಿರುವುದರಿಂದ ಆ ಸ್ತ್ರೀ ಫರೋಹನ ಮನೆಗೆ ಕೊಂಡೊಯ್ಯಲ್ಪಟ್ಟಳು. ಅವನು ಆಕೆಯ ದೆಸೆಯಿಂದ ಅಬ್ರಹಾಮನಿಗೆ ಉಪಕಾರ ಮಾಡಿದನು. ಅದರ ಬದಲಿಗೆ ಅಬ್ರಹಾಮನಿಗೆ ಕುರಿಗಳನ್ನು, ದನಗಳನ್ನು, ಗಂಡು ಕತ್ತೆಗಳನ್ನು, ದಾಸರನ್ನು, ದಾಸಿಯರನ್ನು, ಹೆಣ್ಣು ಕತ್ತೆಗಳನ್ನು, ಒಂಟೆಗಳನ್ನು ಕೊಟ್ಟನು. ಸಾರಳು ಫರೋಹನ ಮನೆಗೆ ಕರತಂದಾಗ ಸಾರಳು ಬಹಳ ಸುಂದರಳು ಎಂದು ಫರೋಹನು ಗಮನಿಸಿದಾಗ ಅಲ್ಲಿಗೆ ಬಂದವರು ಹೇಳ್ತಾರಂತೆ, ಈಕೆಯ ಅಣ್ಣನು ಇಂಥ ಒಂದು ಸ್ಥಳದಲ್ಲಿದ್ದಾನೆ, ಗುಡಾರ ಹಾಕಿಕೊಂಡಿದ್ದಾನೆ ಎಂದಾಗ, ಹೌದಾ, ಅವನನ್ನು ಕರೀರಿ ಅನ್ನುತ್ತಾನೆ. ಏನಯ್ಯ, ಇಲ್ಲಿಗ್ಯಾಕೆ ಬಂದೆ ಅಂದಾಗ, ನಾನಿರುವ ಪ್ರಾಂತ್ಯದಲ್ಲಿ ಘೋರ ಬರಗಾಲ ಬಂದಿದೆ, ಬದುಕೋದೇ ಕಷ್ಟವಾಗಿದೆ, ಆರ್ಥಿಕವಾಗಿ ತೊಂದರೆಗಳನ್ನು ಎದುರಿಸುತ್ತಾ ಇರುವಾಗ ಬದುಕುವುದಕ್ಕೋಸ್ಕರ ಇಲ್ಲಿಗೆ ಬಂದೆವು ಅಂದನು. ಆಯಿತು ಸರಿ, ಸಾರಳನ್ನು ನನಗೆ ಕೊಟ್ಟಿಯಲ್ಲವೇ, ಬದಲಿಗೆ ನಾನು ನಿನಗೆ ಕತ್ತೆಗಳನ್ನು ಕೊಡ್ತೇನೆ. ಏನ್ ಕೊಡ್ತಾನಂತೆ? ಏನನ್ನು ಕೊಡ್ತಾನಂತೆ? ಅಬ್ರಹಾಮನು ಬಹಳವಾಗಿ ಪ್ರೀತಿಸಿದ ಅವನ ಹೆಂಡತಿಯನ್ನು ತೆಗೆದುಕೊಂಡು, ಅಬ್ರಹಾಮನು ಬಹಳವಾಗಿ ಪ್ರೀತಿಸಿದ ಅವನ ಪ್ರಿಯಳಾದ ಹೆಂಡತಿಯನ್ನು ತೆಗೆದುಕೊಂಡು ಏನ್ ಕೊಟ್ಟನಂತೆ? ಕತ್ತೆಗಳನ್ನು ಕೊಟ್ಟನಂತೆ. ಏನ್ ಕೊಟ್ಟನಂತೆ? ಎತ್ತುಗಳನ್ನು ಕೊಟ್ಟನಂತೆ, ಕುರಿಗಳನ್ನು ಕೊಟ್ಟನಂತೆ, ಒಂಟೆಗಳನ್ನು ಕೊಟ್ಟನಂತೆ. ಒಮ್ಮೆ ಸ್ವಲ್ಪ ಆಲೋಚಿಸಿ ನೋಡಿ, ಅಬ್ರಹಾಮನು ತನ್ನ ಹೆಂಡತಿಯನ್ನು ಕೊಟ್ಟಾಗ ಫರೋಹನೇನು ಕತ್ತೆಗಳನ್ನು ಕೊಟ್ಟನಂತೆ. ಸೈತಾನನು ಮೊದಲಿನಿಂದಲೂ ಕೂಡ ಇದನ್ನೇ ಮಾಡ್ತಿದ್ದಾನೆ, ಇದೇ ಕೆಲಸ ಮಾಡ್ತಿದ್ದಾನೆ.
ಸಹೋದರ ಸಹೋದರಿಯರೇ ಕೇಳಿರಿ, ನೀವು ಯಾವತ್ತೇ ಆಗಲಿ ಎಂದೇ ಆಗಲಿ ನಿಮ್ಮ ಜೀವಿತದಲ್ಲಿ ಸೈತಾನನಿಗೆ ಅವಕಾಶ ಕೊಡುವುದಾದರೆ ಬೆಲೆ ಬಾಳುವ ನಿಮ್ಮ ಜೀವಿತ ತೆಗೆದುಕೊಳ್ತಾನೆ, ಬೆಲೆ ಬಾಳುವ ನಿಮ್ಮ ಕ್ಯಾರೆಕ್ಟರ್ ತೆಗೆದುಕೊಳ್ಳುತ್ತಾನೆ, ಬೆಲೆ ಬಾಳುವ ನಿಮ್ಮ ಕುಟುಂಬ ತೆಗೆದುಕೊಳ್ಳುತ್ತಾನೆ, ಬೆಲೆ ಬಾಳುವ ನಿಮ್ಮ ಸಭೆಯನ್ನು, ಸಾಕ್ಷಿಯನ್ನು, ಸೇವೆಯನ್ನು ತೆಗೆದುಕೊಂಡು ಏನ್ ಮಾಡುತ್ತಾನೆ ಗೊತ್ತಾ? ಕೆಲಸಕ್ಕೆ ಬಾರದವುಗಳನ್ನು ನಿಮಗೆ ಕೊಡುತ್ತಾನೆ, ಉಪಯೋಗವಿಲ್ಲದವುಗಳನ್ನು ನಿಮಗೆ ಕೊಡುತ್ತಾನೆ. ಅಬ್ರಹಾಮನ ಜೀವಿತದಲ್ಲಿ ಅದೇ ಜರುಗಿತ್ತು. ಅವರು ಕೆಟ್ಟವರಾಗಿದ್ರು ಪ್ರಿಯರೇ. ಅದು ಕೆಟ್ಟ ಮಾರ್ಗ ಆಗಿತ್ತು ಪ್ರಿಯರೇ. ಅದು ಕೆಳಗಿಳಿಯುವ ಮಾರ್ಗವಾಗಿತ್ತು, ಅದು ಕೆಳಗೆ ಬೀಳಿಸುವ ಮಾರ್ಗವಾಗಿತ್ತು, ಕೆಟ್ಟವರ ಮಾರ್ಗವಾಗಿತ್ತು. ಕೇಳಿರಿ ಫ್ರೆಂಡ್ಸ್, ಒಂದು ದಿನ ಒಬ್ಬ ಸಹೋದರಿ ನನ್ನ ಬಳಿಗೆ ಬಂದಿದ್ದಳು. ಹೇಳ್ತಾಳೆ, ಅಣ್ಣ, ನನ್ನ ಮನೆಯಲ್ಲಿ ನನಗೆ ಮದುವೆ ಮಾಡಲು ಬಯಸ್ತಿದ್ದಾರಣ ಎಂದು ಹೇಳಿದಳು. ನೀನು ಏನು ಓದಿದ್ಯಮ್ಮ ಅಂತ ಕೇಳಿದೆ. ಎಂ ಎಸ್ ಸಿ ಮಾಡಿದ್ದೇನಣ್ಣ ಅಂದಳು. ಪಿ ಜಿ ಮುಗಿಸಿ ಒಳ್ಳೆ ಉದ್ಯೋಗ ಪಡೆದುಕೊಂಡಿದ್ದೇನಣ್ಣ ಅಂದಳು. ಒಳ್ಳೆ ಸಂಪಾದನೆ ಇದೆ ಅಂದಳು. ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದ್ದೇನನ್ನುತ್ತಿದ್ದಿ, ಒಳ್ಳೆ ಉದ್ಯೋಗ ಅನ್ನುತ್ತಿ, ಮದುವೆ ವಯಸ್ಸಾಗಿದೆ, ಮದುವೆ ಮಾಡಿಕೊಳ್ಳುವ ಸಮಯ ಬಂದಿದೆ. ಪೇರೆಂಟ್ಸ್ ಒಂದು ವೇಳೆ ಒಳ್ಳೆ ಸಂಬಂಧ ಏನಾದರೂ ತರುವುದಾದರೆ ಬೇಗನೆ ಮದುವೆ ಮಾಡಿಕೊ ಎಂದು ಹೇಳಿದೆ. ಆಗ ಅವಳು ಹೇಳ್ತಾಳೆ, ನಾನು ಮದುವೆ ಆಗ್ಲಿಕ್ಕಾಗೋದಿಲ್ಲ ಅಣ್ಣ, ಮದುವೆ ಮಾಡಿಕೊಳ್ಳೋದಿಲ್ಲ ಅಂದಳು. ಯಾಕಮ್ಮ ಏನಾಯ್ತು ಅಂದೆ. ಒಬ್ಬ ಹುಡುಗನನ್ನು ಪ್ರೀತಿಸಿದ್ದೇನೆ ಅಂದಳು. ಆ ಹುಡುಗ ನನಗೆ ಮೋಸ ಮಾಡಿದ್ದಾನೆ ಅಂದಳು. ಆಗ ನಾನು ಹೇಳಿದೆ, ನೋಡಮ್ಮ, ಒಬ್ಬ ಹುಡುಗನಿಗೆ ಪ್ರೀತಿಸಿದ್ದೇನೆ ಅನ್ನುತ್ತಾ ಇದ್ದಿ, ಆ ಹುಡುಗ ಮೋಸ ಮಾಡಿದ್ದಾನೆ ಅನ್ನುತ್ತಾ ಇದ್ದಿ. ಗತಿಸಿದೇನೋ ಗತಿಸಿ ಹೋಯ್ತು, ಜರುಗಿದ್ದೇನೋ ಜರುಗಿ ಹೋಯ್ತು. ಮೋಸ ಹೋಗಿರುವುದರಿಂದ ಆ ಮೋಸಗಾರನ ಬಗ್ಗೆ ಆಲೋಚಿಸಿ ಯಾಕಮ್ಮ ನಿನ್ನ ಭವಿಷ್ಯ ಹಾಳು ಮಾಡಿಕೊಳ್ತಿ? ಯಾಕೆ ಅನಾವಶ್ಯಕವಾಗಿ ಮನಸ್ಸು ಹಾಳು ಮಾಡಿಕೊಳ್ತಿ? ವಿವಾಹ ಮಾಡಿಕೊಳ್ಳಲಾರದೆ ಯಾಕೆ ಒಬ್ಬಂಟಿಗಳಾಗುಳ್ಕೊಳ್ತಿ? ಮೋಸ ಹೋದೆ, ಮೋಸಗಾರನು ನಿನಗೆ ಬಿಟ್ಟು ಹೋಗಿದ್ದಾನೆ. ಒಳ್ಳೆ ಸಂಬಂಧ ಸಿಕ್ಕರೆ ಬೇಗ ಮದುವೆ ಆಗಮ್ಮ ಅಂದೆ. ಆಗ ಆ ತಂಗಿ ಹೇಳ್ತಾಳೆ, ನಾನು ಮದುವೆ ಆಗ್ಲಿಕ್ಕಾಗಲ್ಲಣ್ಣ ಅಂದಳು. ಕೇಳಿದೆ, ಯಾಕಮ್ಮ ಯಾಕೆ ಮದುವೆ ಆಗ್ಲಿಕ್ಕಾಗಲ್ಲ ಅಂದೆ. ಆಗೋದಿಲ್ಲ ಅಣ್ಣ ಅಂದಳು. ಪರವಾಗಿಲ್ಲ, ನಿನ್ನ ಮನೆಯವರಿಗೂ ಆದರೂ ಹೇಳ್ಬೋದಲ್ಲ ನಾನು ಮದುವೆ ಮಾಡಿಕೊಳ್ಳುವುದಿಲ್ಲವೆಂದು. ಅಂದರೆ ಅದೂ ಕೂಡ ಆಗಲ್ಲ ಅಂದಳು. ನನಗೇನೂ ಅರ್ಥ ಆಗಲಿಲ್ಲ. ಇದೇನು ತಂಗಿ, ಮದುವೆ ವಯಸ್ಸು ಬಂದಿದೆ, ಉದ್ಯೋಗ ಮಾಡ್ತಾ ಇದ್ದಿ, ತಂದೆ ತಾಯಿ ಒಳ್ಳೆ ಸಂಬಂಧ ನೋಡ್ತಾ ಇದ್ದಾರೆ, ಯಾವುದೋ ಹುಡುಗನಿಗೆ ಪ್ರೀತಿಸಿದೆ, ಅವನು ಮೋಸ ಮಾಡಿ ಹೊರಟು ಹೋದ, ಛೀ ಅಂತ ಹೇಳಿ ಅದನ್ನು ಬಿಟ್ಟು ಬಿಟ್ಟೆ, ಈಗ ಮದುವೆ ಮಾಡಿಕೊಳ್ಳಬಹುದಲ್ಲ, ಮದುವೆ ಆಗಲ್ಲ ಅನ್ನುತ್ತಾ ಇದ್ದಿ, ಯಾಕೆ ಎಂದು ಕೇಳಿದೆ. ಆ ಸಹೋದರಿಯ ಹೃದಯ ಎಷ್ಟು ಕಳವಳಗೊಳ್ಳುತ್ತಾ ಇತ್ತು ಗೊತ್ತಾ, ಹೇಳಲಿಕ್ಕಾಗಲ್ಲಣ್ಣ ಅಂದಳು. ಆ ಸಮಯದಲ್ಲಿ ಕೊನೆಗೆ ಆ ತಂಗಿ ಹೇಳ್ತಾಳೆ, ಅಣ್ಣ, ಒಂದು ವೇಳೆ ನನ್ನ ಮನೆಯಲ್ಲಿ ಹೇಳುವುದಾದರೆ ನನ್ನ ತಂದೆ ತಾಯಿಗಳ ಹೃದಯ ಬಡಿತ ನಿಂತು ಹೋಗ್ತದಣ್ಣ ಅಂದಳು. ಹೃದಯ ಘಾತವಾಗ್ಬಿಟ್ಟು ಸತ್ತೋಗ್ತಾರಣ ಅಂದಳು.
ಅವರು ಸಾಯ್ತಾರ ಅಂತ ತಿಳ್ಕೊಂಡರು ನಾನು ಈ ಸತ್ಯ ಮುಚ್ಚಿಡ್ಲಿಕ್ಕಾಗಲ್ಲಣ ಅಂದಳು. ಒಂದು ವೇಳೆ ಹೆಚ್ಚು ಕಾಲ ಮುಚ್ಚಿಟ್ಕೊಳ್ಳುವುದಾದರೆ ನಾನು ಸಾಯ್ತೇನಣ್ಣ ಅಂದಳು. ಏನು ಅನ್ನುತ್ತಾ ಇದ್ದಾಳೆಂದು ನನಗೆ ಅರ್ಥವೇ ಆಗಲಿಲ್ಲ. ತಂಗಿ, ನೀನೇನು ಹೇಳ್ತಾ ಇದ್ದೀನಿ ನನಗೆ ಅರ್ಥ ಆಗ್ತಾ ಇಲ್ಲ, ಏನು ನಿನ್ನ ಸಮಸ್ಯೆ ಅಂದೆ. ಆಗ ಹೇಳ್ತಾಳೆ, ಬಹಳ ಸುಂದರವಾಗಿದ್ದಳು, ಒಂದು ಒಳ್ಳೆ ಎಮ್ ಎನ್ ಸಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಳು. ಆಕೆ ಹೇಳ್ತಾಳೆ, ಆ ಹುಡುಗ ಪ್ರೀತಿಸುತ್ತೇನೆ ಎಂದು ಹೇಳಿ ನನ್ನ ಹಿಂದೆ ಬಂದಣ, ಮದುವೆ ಕೂಡ ಮಾಡ್ಕೊಳ್ತೇನೆ ಎಂದು ಹೇಳಿದಣ. ಹೇಗೋ ಇವತ್ತಲ್ಲ ನಾಳೆ ಮದುವೆ ಆಗುತ್ತೇವಲ್ಲವೇ, ನಮ್ಮ ಪ್ರೀತಿಯ ಕಾಣಿಕೆಯಾಗಿ ನಿನ್ನ ಶರೀರ ನನಗೆ ಬಹುಮಾನವಾಗಿ ಕೊಡು ಎಂದು ಕೇಳ್ದಣ. ಹೇಗೋ ಮದುವೆ ಮಾಡಿಕೊಳ್ಳುತ್ತೇವೆ ಅಂದುಕೊಂಡು ಅವನಿಗೆ ನನ್ನ ಶರೀರವನ್ನು ಪ್ರೀತಿಯ ಕಾಣಿಕೆಯಾಗಿ ಗಿಫ್ಟ್ ಆಗಿ ಕೊಟ್ಟೆನಣ. ಅವನು ಕೂಡ ನನಗೊಂದು ಗಿಫ್ಟ್ ಕೊಟ್ಟು ಹೋದಣ ಅಂದಳು. ಯಾವ ಗಿಫ್ಟ್ ಕೊಟ್ಟ ತಂಗಿ ಅಂದೆ. ಹೆಚ್ I V ರೋಗವನ್ನು ಗಿಫ್ಟ್ ಆಗಿ ಕೊಟ್ಟು ಹೋದಣ ಅಂದಳು. ಈಗ ನಾನು ಆರಾಮಾಗಿ ಕಾಣಿಸ್ತಾ ಇದ್ದೇನೆ, ಆದರೆ ವಾಸ್ತವ ನಿಮಗೆ ಗೊತ್ತಿಲ್ಲಣ್ಣ, ಒಳಗಡೆ ಹೆಚ್ I V ರೋಗ ಇದೆ ಅಣ್ಣ. ಹೋಗಿ ನನ್ನ ತಾಯಿಗಾಗಲಿ ತಂದೆಗಾಗಲಿ ಹೇಳುವುದಾದರೆ ಅವರು ಸಾಯ್ತಾರಣ. ಪ್ರೀತಿಸಿ ಒಬ್ಬ ಹುಡುಗನಿಗೆ ನನ್ನ ಶರೀರ ಗಿಫ್ಟ್ ಆಗಿ ಕೊಟ್ಟರೆ ಅವನು ತಿರುಗಿ ಗಿಫ್ಟ್ ಆಗಿ ವಾಸಿಯಾಗದ ರೋಗವನ್ನು ಕೊಟ್ಟು ಹೋದನಣ. ತಮ್ಮ ತಂಗಿಯಂದಿರೇ, ಪ್ರೀತಿ ಪ್ರೀತಿ ಅಂತ ಹೇಳಿ ಸೈತಾನನಿಗೆ ನಿಮ್ಮ ಜೀವಿತವನ್ನು ಗಿಫ್ಟ್ ಆಗಿ ಕೊಟ್ಟರೆ ಸೈತಾನ ಯಾವುದು ನಿಮಗೆ ಗಿಫ್ಟ್ ಆಗಿ ಕೊಡ್ತಾನೆ ಗೊತ್ತಾ? ನಾಶನವನ್ನು ಗಿಫ್ಟ್ ಆಗಿ ಕೊಡ್ತಾನೆ, ನರಕವನ್ನು ಗಿಫ್ಟ್ ಆಗಿ ಕೊಡ್ತಾನೆ. ಅಬ್ರಹಾಮ ತನ್ನ ಹೆಂಡತಿಯನ್ನು ಗಿಫ್ಟ್ ಆಗಿ ಕೊಟ್ಟರೆ ಫರೋಹ ಗಿಫ್ಟ್ ಆಗಿ ಏನನ್ನು ಕೊಟ್ಟ? ನೀವೇ ಹೇಳ್ರಿ. ಕತ್ತೆಗಳನ್ನು ಗಿಫ್ಟ್ ಆಗಿ ಕೊಟ್ಟ. ಬೈಬಲ್ನಲ್ಲಿ ಇದೆಲ್ಲವೂ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಯಾಕೆ ದೇವರು ಹಾಗೆ ಬರೆಸಿಟ್ಟಿದ್ದಾರೆ ಗೊತ್ತಾ? ನಾವು ಓದಿ ಬುದ್ಧಿ ತಂದುಕೊಳ್ಳುವುದಕ್ಕಾಗಿ. ಕಷ್ಟ ಬಂದಾಗ, ಶ್ರಮೆ ಬಂದಾಗ, ಬಾಧೆ ಬಂದಾಗ, ವ್ಯಾಧಿ ಬಂದಾಗ, ಶೋಧನೆಗಳು ನಿಮಗೆ ಎದುರಾದಾಗ, ಸೈತಾನನು ಬಂದು ನಿಮಗೆ ಸುಲಭವಾದ ಮಾರ್ಗವನ್ನು ತೋರಿಸುವಾಗ ನಂಬಬೇಡಿರಿ. ಒಂದು ವೇಳೆ ಅವನ ಮಾರ್ಗ ನೀವು ಅನುಸರಿಸುವುದಾದರೆ ಅಬ್ರಹಾಮನಂಥವನೇ ತನ್ನ ಹೆಂಡತಿಯನ್ನು ಕಳೆದುಕೊಂಡು ಅದಕ್ಕೆ ಪ್ರತಿಯಾಗಿ ಕತ್ತೆಗಳನ್ನು ತಂದುಕೊಂಡ. ಎಷ್ಟು ಕೆಟ್ಟವನಾಗಿದ್ದಾನೆ ನೋಡಿ ಸೈತಾನನು. ಆ ತಂಗಿ ಹೇಳ್ತಾಳೆ, ಈಗ ನಾನೇನ್ ಮಾಡಬೇಕಣ ಅನ್ನುತ್ತಾಳೆ. ಒಂದು ವೇಳೆ ನಾನು ಮನೆಗೆ ಹೋಗಿ ನಾನು ಮದುವೆ ಮಾಡಿಕೊಳ್ಳಲಾರ್ದಕ್ಕೆ ಕಾರಣವೇನೆಂದರೆ, ಒಬ್ಬ ಹುಡುಗನನ್ನು ಪ್ರೀತಿಸಿ ನನ್ನ ಶರೀರ ಗಿಫ್ಟ್ ಆಗಿ ಕೊಟ್ಟರೆ ಅವನು ನನಗೆ ಹೆಚ್ I V ರೋಗ ಕೊಟ್ಟಿರುವುದರಿಂದ ನಾನು ಮದುವೆ ಆಗ್ಲಿಕ್ಕಾಗಲ್ಲ ಎಂದು ಏನಾದರೂ ಹೇಳುವುದಾದರೆ ನನ್ನ ತಾಯಿ ಆಗಲಿ ತಂದೆ ಆಗಲಿ ಬದುಕುತ್ತಾರಾ? ನಿನ್ನ ಮಾತು ಕರೆಕ್ಟೇ ತಂಗಿ, ಅವರು ಸಾಯುತ್ತಾರೆ. ಈಗ ನೀವೇ ಹೇಳ್ರಣ. ಒಂದು ಕಡೆ ನನ್ನ ತಾಯಿಗೆ ನನ್ನ ತಂದೆಗೆ ಹೇಳಿಕೊಳ್ಳಲಾರ್ದ ವ್ಯಾಧಿ, ಒಂದು ವೇಳೆ ಬಾಯಿ ಮುಚ್ಚಿ ಅಮಾಯಕಳಂತೆ ಮದುವೆ ಏನಾದರೂ ಮಾಡಿಕೊಳ್ಳುವುದಾದರೆ ನನಗಿರುವ ರೋಗವನ್ನು ನನ್ನನ್ನು ನಂಬಿದ ವ್ಯಕ್ತಿಗೆ ಅಂಟಿಸುತ್ತೇನಲ್ಲವೇ, ಕುಟುಂಬ ಒಡೆದುಕೊಳ್ಳುತ್ತೇನಲ್ಲವೇ, ಮದುವೆಯೂ ಮಾಡಿಕೊಳ್ಳಲಿಕ್ಕಾಗಲ್ಲ. ಯಾಕೆ ಮದುವೆ ಮಾಡಿಕೊಳ್ಳಲಿಕ್ಕಾಗಲ್ಲವೆಂದು ತಂದೆ ತಾಯಿಗಳಿಗೂ ಹೇಳಿಕೊಳ್ಳಲಿಕ್ಕಾಗಲ್ಲ. ಅವರು ನೂರಾರು ಸಾರಿ ಪ್ರಶ್ನಿಸ್ತಿದ್ದಾರೆ, ಏನಾಯ್ತು ಮಗಳೇ, ಏನಾಯ್ತು ಮಗಳೇ, ಏನಾಯ್ತು ಮಗಳೇ ಎಂದು. ಯಾಕೆ ಮದುವೆ ಆಗಲ್ಲವೆಂದು ನೂರಾರು ಸಾರಿ ಪ್ರಶ್ನಿಸ್ತಿದ್ದಾರೆ. ಒಂದು ವೇಳೆ ತಾಳಲಾರದೆ ಕೊನೆಗೆ ಇದು ಕಾರಣ ಎಂದು ಹೇಳುವುದಾದರೆ ಸತ್ತೋಗ್ತಾರಣ ನನ್ನ ತಂದೆ ತಾಯಿಗಳು ಅಂದಳು. ಎಂಥ ಘೋರ! ಸಿಕ್ಕಾಕೊಂಡಳು ಆ ತಂಗಿ, ಸಿಕ್ಕಾಕೊಂಡಳು ಪ್ರಿಯರೇ.
ಇದ್ದಾರಾ ನಮ್ಮ ಮಧ್ಯ? ಆ ತಂಗಿ ಕೇಳ್ತಾಳೆ, ನನಗೇನ್ ಮಾಡನ್ನುತ್ತೀರಿ ಹೇಳ್ರಣ ಅಂದಳು. ಒಂದು ವೇಳೆ ನಾನು ಮನೆಗೆ ಹೋಗಿ ನಾನು ಮದುವೆ ಆಗಲಾರದಕ್ಕೆ ಕಾರಣವೇನೆನ್ನುವುದಾದರೆ, ಒಬ್ಬ ಹುಡುಗನನ್ನು ಪ್ರೀತಿಸಿ ನನ್ನ ಶರೀರ ಅವನಿಗೆ ಗಿಫ್ಟ್ ಆಗಿ ಕೊಟ್ಟರೆ, ಅವನು ನನಗೀಗ ಹೆಚ್ I V ರೋಗವನ್ನು ಕೊಟ್ಟಿರುವುದರಿಂದ ನಾನು ಮದುವೆ ಮಾಡಿಕೊಳ್ಳುವುದಿಲ್ಲ ಎಂದು ನನ್ನ ತಂದೆಗಾಗಲಿ ತಾಯಿಗಾಗಲಿ ಹೇಳಿದರೆ ಅವರು ಬದುಕುತ್ತಾರಣ ಅಂದಳು. ನೀನು ಹೇಳಿದ್ದು ಕರೆಕ್ಟೇ ತಂಗಿ, ಅವರು ಸಾಯುತ್ತಾರೆ ಅಂದೆ. ಈಗ ನೀವೇ ಹೇಳ್ರಣ. ಒಂದು ಕಡೆ ನನ್ನ ತಂದೆಗೆ ತಾಯಿಗೆ ಹೇಳಿಕೊಳ್ಳಲಾರದ ವ್ಯಾಧಿ ನನಗಿದೆ. ಒಂದು ವೇಳೆ ಬಾಯಿ ಮುಚ್ಚಿಕೊಂಡು ಅಮಾಯಕಳಂತೆ ಮದುವೆ ಏನಾದರೂ ಮಾಡಿಕೊಳ್ಳುವುದಾದರೆ ನನಗಿರುವ ರೋಗವನ್ನು ನನ್ನನ್ನು ನಂಬಿದ ವ್ಯಕ್ತಿಗೆ ಅಂಟಿಸುತ್ತೇನಲ್ಲವೇ, ಕುಟುಂಬ ಒಡೆದುಕೊಳ್ಳುತ್ತೇನಲ್ಲವೇ, ಮದುವೆಯೂ ಮಾಡಿಕೊಳ್ಳಲಿಕ್ಕಾಗಲ್ಲ. ಯಾಕೆ ಮದುವೆ ಮಾಡಿಕೊಳ್ಳಲಿಕ್ಕಾಗಲ್ಲವೆಂದು ತಂದೆ ತಾಯಿಗಳಿಗೂ ಹೇಳಿಕೊಳ್ಳಲಿಕ್ಕಾಗಲ್ಲ. ಅವರು ನೂರಾರು ಸಾರಿ ಪ್ರಶ್ನಿಸ್ತಿದ್ದಾರೆ, ಏನಾಯ್ತು ಮಗಳೇ, ಏನಾಯ್ತು ಮಗಳೇ, ಏನಾಯ್ತು ಮಗಳೇ ಎಂದು. ಯಾಕೆ ಮದುವೆ ಆಗಲ್ಲವೆಂದು ನೂರಾರು ಸಾರಿ ಪ್ರಶ್ನಿಸ್ತಿದ್ದಾರೆ. ಒಂದು ವೇಳೆ ಅವರ ಪ್ರಶ್ನೆ ತಾಳಲಾರದೆ ಇದು ಕಾರಣ ಎಂದು ಅವರಿಗೆ ಹೇಳುವುದಾದರೆ ಸಾಯುತ್ತಾರಣ ನನ್ನ ತಂದೆ ತಾಯಿಗಳು ಅನ್ನುತ್ತಾಳೆ. ಎಂಥ ಘೋರ! ಸಿಕ್ಕಾಕೊಂಡಳು ಆ ತಂಗಿ, ಸಿಕ್ಕಾಕೊಂಡಳು. ಪ್ರಿಯರೇ, ಇದ್ದಾರಾ ನಮ್ಮ ಮಧ್ಯ? ಯಾರಿಗೂ ಹೇಳಿಕೊಳ್ಳಲಿಕ್ಕಾಗಲ್ಲ. ಒಂದು ಸಾರಿ ಸೈತಾನನಿಗೆ ಅವಕಾಶ ಕೊಟ್ಟಿರುವುದರಿಂದ ಜೀವಿತ ಕಾಲವೆಲ್ಲ ನರಕ ಅನುಭವಿಸ್ತಾ ಇದ್ದಾಳಲ್ಲವೇ? ಈ ದಿನ ಸಹೋದರ ಸಹೋದರಿಯರೇ, ಸೈತಾನನಿಗೆ ಅವಕಾಶ ಕೊಡಬೇಡಿರಿ. ಪ್ರೀತಿ ಪ್ರೀತಿ ಅಂತ ಹೇಳಿ ತುಚ್ಛವಾದ ನೀಚವಾದ ಪಾಪ ಮಾಡಬೇಡಿರಿ. ಹುಡುಗ ಎಂಥವನೆಂದು ಗೊತ್ತಿಲ್ಲ, ಎಷ್ಟು ಜನರಿಗೆ ಹೀಗೆ ಮೋಸ ಮಾಡ್ತಿದ್ದಾನೆಂದು ಗೊತ್ತಿಲ್ಲ. ಈ ದಿನ ಎಷ್ಟೋ ತಂಗಿಯಂದಿರು ಇಂತಹ ಮೋಸಗಾರರಿಗೆ ಮಾರಿಕೊಳ್ತಿದ್ದಾರೆ. ನಂತರ ಮೋಸ ಹೋದೆ ಎಂದು ಅಳುತ್ತಾರೆ. ಆ ದಿನ ಜರುಗಿದ್ದೇನು? ಫರೋ ಅಬ್ರಹಾಮನಿಗೆ ಕತ್ತೆಗಳನ್ನು ಕೊಡ್ತಾನೆ. ಆ ಅಬ್ರಹಾಮನ ಬಳಿಯಿಂದ ಅದ್ಭುತವಾದ ಅವನ ಹೆಂಡತಿಯನ್ನು ಫರೋ ಕರೆದುಕೊಂಡು ಹೋಗ್ತಾನೆ. ಕೊನೆಗೆ ಜರುಗಿದ್ದೇನು? ದೇವರು ಮೇಲಿನಿಂದ ಇದೆಲ್ಲವನ್ನು ಗಮನಿಸುತ್ತಿದ್ದಾರೆ. ಫರೋನಿಗೆ ಡೌಟ್ ಬಂತು, ಈ ಸ್ತ್ರೀ ಮನೆಗೆ ಬಂದಂದಿನಿಂದ ಶಾಂತಿ ಇಲ್ಲ, ಸಮಾಧಾನವಿಲ್ಲ, ಮಹಾವೇದನೆ ಇದೆ, ಏನೋ ವ್ಯತ್ಯಾಸ ಇದೆ, ಎಲ್ಲೋ ತಪ್ಪು ಜರುಗುತ್ತಾ ಇದೆ ಎಂದು ಗಮನಿಸುತ್ತಾನೆ. ಫರೋಹನು ಅಬ್ರಹಾಮನನ್ನು ಕರೆಸುತ್ತಾನೆ. ಅಬ್ರಹಾಮನು ಬರ್ತಾನೆ. ಏನ್ ಕೇಳ್ತಾನೆ ನೋಡಿ. ಆಗ ಫರೋಹನು ಅಬ್ರಹಾಮನನ್ನು ಕರೆಸಿ, ನೀನು ನನಗೆ ಯಾಕೆ ಹೀಗೆ ಮಾಡಿದೆ? ಈಕೆ ನಿನ್ನ ಹೆಂಡತಿ ಎಂದು ಯಾಕೆ ನೀನು ನನಗೆ ತಿಳಿಸಲಿಲ್ಲ? ಅಷ್ಟೇ ಅಲ್ಲ, ತಪ್ಪದೆ ಫರೋ ಕೇಳಿರ್ತಾನೆ ಸಾರಳಿಗೂ ಕೂಡ, ಯಾರು ನೀನು, ಎಲ್ಲಿಂದ ಬಂದೆ ನೀನು, ನಿನ್ನೊಂದಿಗಿರುವ ಆ ಪುರುಷ ಯಾರೆಂದು ಕೇಳಿರ್ತಾನೆ. ಆಗ ಸಾರಳು ತಪ್ಪಿಸಿಕೊಳ್ಳಲಾರದೆ ಹೇಳಿರುತ್ತಾಳೆ. ಆಗ ಫರೋ ಅಬ್ರಹಾಮನನ್ನು ಕರೆಸುತ್ತಾನೆ.
ಎಂಥ ಮನುಷ್ಯನಯ್ಯ ನೀನು, ಎಂಥ ಮನುಷ್ಯನು ನೀನು, ನಿನ್ನ ಸ್ವಂತ ಹೆಂಡತಿಗೆ ತಂಗಿ ಎಂದು ಹೇಳುತ್ತೀಯಾ? ಎಂಥ ಮನುಷ್ಯ ನೀನು? ಆ ಮುಂದಿನ ವಚನ ನೋಡಿ ಅರ್ಥವಾಗುತ್ತದೆ. ಈಕೆ ನಿನ್ನ ಹೆಂಡತಿ ಎಂದು ಯಾಕೆ ನನಗೆ ಹೇಳಲಿಲ್ಲ? ಈಕೆ ನಿನ್ನ ತಂಗಿ ಎಂದು ಯಾಕೆ ಹೇಳಿದೆ? ಈಕೆಯನ್ನು ಹೆಂಡತಿಯಾಗಲಿಕ್ಕೆ ತೆಗೆದುಕೊಂಡೆನಲ್ಲ ಅಂದನು. ಯಾಕೆ ಫರೋ ಕರೆಸಿದನು ಆಕೆಯನ್ನು? ಆ ಸಾರಳನ್ನು ತನ್ನ ಹೆಂಡತಿಯಾಗಿ ಮಾಡಿಕೊಳ್ಳುವುದಕ್ಕಾಗಿ. ಆ ವಿಷಯ ಅಬ್ರಹಾಮನಿಗೆ ಗೊತ್ತಿಲ್ಲವೋ? ಗೊತ್ತಿಲ್ಲ. ನಿಸ್ಸಹಾಯ ಪರಿಸ್ಥಿತಿ. ಅದರಲ್ಲಿ ಅವನು ಆರಿಸಿಕೊಂಡ ಮಾರ್ಗ ಸರಿಯಾದದಲ್ಲ ಪ್ರಿಯರೇ. ಅದು ಕೆಳಗಿಳಿಯುವ ಮಾರ್ಗ, ಕೆಳಗೆ ಬೀಳಿಸುವ ಮಾರ್ಗ, ಅದು ಕೆಟ್ಟವರ ಮಾರ್ಗ, ಅದು ಕಣ್ಣೀರು ತರಿಸುವ ಮಾರ್ಗ, ದುಃಖವನ್ನು ಉಂಟು ಮಾಡುವ ಮಾರ್ಗ. ನಿನ್ನ ಹೆಂಡತಿ ಎಂದು ಹೇಳದೆ ಯಾಕೆ ಸುಳ್ಳಾಡಿದೆ? ಆಗ ಫರೋ ಏನು ಹೇಳ್ತಾನೆ ಗೊತ್ತಾ? ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತು. ಈಕೆ ನಿನ್ನ ತಂಗಿ ಎಂದು ಯಾಕೆ ಹೇಳಿದೆ? ಆಕೆಯನ್ನು ಹೆಂಡತಿಯಾಗಲಿಕ್ಕೆ ತಕ್ಕೊಂಡೇನಲ್ಲ, ಈಗಲಾದರೂ ಇಗೋ ನಿನ್ನ ಹೆಂಡತಿ. ಫರೋ ಆಕೆಗೆ ಅವನ ಹೆಂಡತಿ ಅನ್ನುತ್ತಾನೆ. ಆದರೆ ಅಬ್ರಹಾಮನೇನು ನನ್ನ ತಂಗಿ ಅನ್ನುತ್ತಾನೆ. ಎಂಥ ವ್ಯತ್ಯಾಸ ನೋಡಿ, ಎಂಥ ಘೋರ. ಈಗೋ ನಿನ್ನ ತಂಗಿ ಅನ್ನಲಿಲ್ಲ ಅಂದರೆ ಅರ್ಥ ಗೊತ್ತಾ? ಮತ್ತೆ ಅಂತಹ ಮಾತು ಆಡಬಾರದು, ಮತ್ತೆ ಹಾಗೆ ಸುಳ್ಳು ಹೇಳಬಾರದು. ಈಕೆ ನಿನ್ನ ಹೆಂಡತಿಯಾಗಿದ್ದಾಳೆ, ನಿನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗು. ಮುಂದಿನ ಭಾಗ ನೋಡಿ, ಇಗೋ ನಿನ್ನ ಹೆಂಡತಿ, ಈಕೆಯನ್ನು ಕರ್ಕೊಂಡು ಹೋಗು. ಹಾಗೆಯೇ ಫರೋನು ಅವನ ವಿಷಯದಲ್ಲಿ ತನ್ನ ಜನರಿಗೆ ಅಪ್ಪಣೆ ಕೊಟ್ಟಿರುವುದರಿಂದ ಅವರು ಅವನಿಗೂ ಅವನ ಹೆಂಡತಿಗೂ ಮತ್ತು ಅವನಿಗಿರುವ ಸಮಸ್ತವನ್ನು ಏನಂತೆ ಏನ್ ಮಾಡಿದ್ರು? ಆಯ್ತು ನಡಿಯಪ್ಪ, ಹೊರಟು ಹೋಗು, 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 ನೀನಿಲ್ಲಿರಲು ಯೋಗ್ಯನಲ್ಲ, ಹೊರಟು ಹೋಗು. ಎಂಥ ಅವಮಾನ, ಎಂಥ ಅವಮಾನ. ಅಬ್ರಹಾಮನನ್ನು ಸಾರಳನ್ನು ಕಳಿಸಿಕೊಡುತ್ತಾರೆ ಪ್ರಿಯರೇ. ಹೋಗು, ನೀನಿಲ್ಲಿರಲೇಬಾರದು, ಹೊರಟು ಹೋಗು ಅನ್ನುತ್ತಾರೆ. ಇದೆಲ್ಲ ಕೆಲಸದವರು ನೋಡಿದಾರಲ್ಲವೇ? ಇದೆಲ್ಲ ಅವನ ದಾಸದಾಸಿಯರು ಗಮನಿಸಿದರಲ್ಲವೇ? ಅಬ್ರಹಾಮನು ಒಮ್ಮೆ ದೇವರ ಬಗ್ಗೆ ಮಾತಾಡಿದ, ದೇವರ ಚಿತ್ತದ ಕುರಿತು ಮಾತಾಡಿದ, ದೇವರ ಪ್ರಣಾಳಿಕೆ ಕುರಿತು ಮಾತಾಡಿದ, ವಾಗ್ದಾನ ಪುತ್ರನ ಕುರಿತು ಮಾತಾಡಿದ. ಆದರೆ ಏನಾಯ್ತೋ ಏನೋ ಗೊತ್ತಿಲ್ಲ, ಅಬ್ರಹಾಮನು ಸಾರಳು ತಲೆ ಬಾಗಿಸಿಕೊಂಡು ತಲೆ ಕೆಳಗಾಕಿದವರಾಗಿ ನಾಚಿಕೆಯಿಂದ, ಅವಮಾನದಿಂದ, ದುಃಖದಿಂದ ಅನ್ಯರು ಅವರನ್ನು ತಳ್ಳಿ ಹಾಕೋದನ್ನು ನೋಡ್ತಾರೆ. ಹೋಗಿರಿ, ಹೊರಟು ಹೋಗಿರಿ ಇಲ್ಲಿಂದ, ನಿಮ್ಮಂಥವ್ರು ಇಲ್ಲಿರಲು ಯೋಗ್ಯರಲ್ಲ, ಹೋಗಿರಿ ಅನ್ನುತ್ತಾರೆ.
ಈ ರೀತಿ ಅವರು ಹೇಳುವಾಗ ಅಬ್ರಹಾಮ ಸಾರಳು ದುಃಖದಿಂದ ಅವಮಾನದೊಂದಿಗೆ ಛೀ ಛೀ, ಯಾಕೆ ಹೀಗಾಯ್ತು ಅಂದ್ಕೊಳ್ತಾರೆ, ಯಾಕೆ ಹಾಗೆ ಜರುಗಿತ್ತು ನೀವು ಹೇಳ್ರಿ. ದೇವರ ಸನ್ನಿಧಿಗೆ ಅವರಿಬ್ಬರು ಬಂದು, ಪ್ರಭುವೇ ನನಗೇನು ಮಾಡನುತಿ, ನಾವೇನ್ ಮಾಡನುತ್ತೀರಿ, ಬರಗಾಲ ಬಂದಿದೆ, ಕಷ್ಟ ಬಂದಿದೆ, ಕುಟುಂಬ ಪೋಷಿಸಿಕೊಳ್ಳಲಾರದ ಪರಿಸ್ಥಿತಿ ಬಂದಿದೆ, ನನಗೇನು ಮಾಡನುತಿ ಎಂದು ಕೇಳದೇ ಇರುವುದರಿಂದ ತಾನೇ, ದೇವರ ಚಿತ್ತಕ್ಕೆ ಅಲಕ್ಷ್ಯ ಮಾಡಿದ್ದರಿಂದ ತಾನೇ, ದುಡುಕಿ ನಿರ್ಣಯ ತೆಗೆದುಕೊಂಡಿರುವುದರಿಂದ ತಾನೇ ಈ ದಿನ ಅಬ್ರಹಾಮನು ಅವಮಾನದಿಂದಲೂ ದುಃಖದಿಂದಲೂ ಐಗುಪ್ತ್ಯವನ್ನು ಆಶ್ರಯಿಸಿ ಅಲ್ಲಿಯೇ ಬದುಕಬೇಕಂದ್ಕೊಂಡಾಗ ಗೊತ್ತಾಯ್ತು ಅಲ್ಲಿ ನೀನು ಬದುಕುವುದಿಲ್ಲವೆಂದು. ಸುಳ್ಳನ್ನು ಹೇಳಿ ಬದುಕಲು ಆಸೆ ಪಡುತ್ತಾ ಇದ್ದಿ, ಬದುಕಲಾರೆ. ದೇವರ ಚಿತ್ತಕ್ಕೆ ವ್ಯತಿರೇಕವಾಗಿ ಏನೋ ಸಾಧಿಸಲು ನೀನು ಬಯಸುತ್ತಾ ಇದ್ದಿ, ಸಾಧಿಸಲಾರೆ. ಆತ್ಮಿಕತೆಯನ್ನು ಬಿಟ್ಟು ಪರಿಶುದ್ಧತೆಯನ್ನು ಮರೆತು ಹೇಗೋ ಬದುಕಬೇಕಂದುಕೊಳ್ಳುತ್ತಾ ಇದ್ದಿ, ಆದರೆ ನೀನು ಬದುಕಲಾರೆ. ನೀನು ಆರಿಸಿಕೊಂಡಂತಹ ಮಾರ್ಗವು ಕೆಳಗಿಳಿಯುವ ಮಾರ್ಗವಾಗಿದೆ. ನೀನು ಆರಿಸಿಕೊಂಡಂತಹ ಮಾರ್ಗವು ಕೆಳಗೆ ಬೀಳಿಸುವ ಮಾರ್ಗವಾಗಿದೆ. ನೀನು ಆರಿಸಿಕೊಂಡ ಮಾರ್ಗವು ಕೆಟ್ಟವರಿರುವ ಮಾರ್ಗವಾಗಿದೆ. ನೀನು ಆರಿಸಿಕೊಂಡ ಮಾರ್ಗವು ಕಣ್ಣೀರು ತರಿಸುವ ಮಾರ್ಗವಾಗಿದೆ. ಈಗ ಆ ಕುಟುಂಬ ಹೇಗೆ ಕಟ್ಟಲ್ಪಡಬೇಕು? ಈ ಅವಮಾನದಿಂದ ಬಂದಿರುವ ದುಃಖದಿಂದ, ಈ ಚಿಂತೆಯಿಂದ ಹೊರಬರಬೇಕಾದ್ರೆ ಏನ್ ಮಾಡಬೇಕು? ಅಬ್ರಹಾಮನು ಏನ್ ಮಾಡಿದನು ಗೊತ್ತಾ? ಹದಿಮೂರನೇ ಅಧ್ಯಾಯ ಆ ಒಂದು ವಚನ ತೋರಿಸಿ ನಾನು ಮುಗಿಸುತ್ತೇನೆ. ಆದಿಕಾಂಡ ಹದಿಮೂರನೇ ಅಧ್ಯಾಯ ಒಂದರಿಂದ ಕೆಲವು ವಚನಗಳು. ಹೀಗೆ ಅಬ್ರಹಾಮನು ತನ್ನದನ್ನೆಲ್ಲ ತೆಗೆದುಕೊಂಡು ತನ್ನ ಹೆಂಡತಿಯನ್ನು ತನ್ನೊಂದಿಗಿರುವ ಲೋಟನನ್ನು ಕರೆದುಕೊಂಡು ಐಗುಪ್ತ್ಯವನ್ನು ಬಿಟ್ಟು ಕಾನಾನ್ ದೇಶದ ದಕ್ಷಿಣ ಪ್ರಾಂತಕ್ಕೆ ಬಂದನು. ಅಬ್ರಹಾಮನು ಬೆಳ್ಳಿ ಬಂಗಾರವು ಪಶುಗಳು ಉಳ್ಳವನಾಗಿ ಬಹು ಐಶ್ವರ್ಯವಂತನಾದನು. ಅವನು ದಕ್ಷಿಣ ದೇಶವನ್ನು ಬಿಟ್ಟು ಮುಂದೆ ಮುಂದೆ ಪ್ರಯಾಣ ಮಾಡುತ್ತಾ ಬೇಥೇಲಿನವರೆಗೆ, ಅಂದರೆ ಬೇಥೇಲಿಗೂ ಆಯಿ ಎಂಬ ಊರಿಗೂ ನಡುವೆ ತಾನು ಪೂರ್ವದಲ್ಲಿ ಮೊದಲು ಗುಡಾರವನ್ನು ಹಾಕಿಕೊಂಡಿರುವಂತಹ ಸ್ಥಳಕ್ಕೆ ಅವನು ಬಂದು, ಆಯಿಗೂ ಬೇಥೇಲಿಗೂ ನಡುವೆ ಪೂರ್ವದಲ್ಲಿ ತಾನು ಗುಡಾರ ಹಾಕಿಕೊಂಡಿರುವ ಸ್ಥಳಕ್ಕೆ ಬಂದು ಅವನು ತಾನು ಮೊದಲು ಯಜ್ಞವೇದಿಯನ್ನು ಕಟ್ಟಿರುವ ಸ್ಥಳಕ್ಕೆ ಸೇರಿದನು. ಅಲ್ಲಿ ಅಬ್ರಹಾಮನು ಯೆಹೋವನ ಹೆಸರನ್ನು ಹೇಳಿ ಆರಾಧಿಸಿದನು. ಕೊನೆಗೆ ಎಲ್ಲಿಗೆ ಬಂದ ಫ್ರೆಂಡ್ಸ್? ಅವನು ಎಲ್ಲಿಗೆ ಬಂದ? ಎಲ್ಲಿಂದ ಅವನು ಹೊರಟು ಹೋಗುತ್ತಾನೋ ತಿರುಗಿ ಅಲ್ಲಿಗೆ ಬರುತ್ತಾನೆ. ದೇವರು ಅಬ್ರಹಾಮನಿಗೆ ಹೇಳುತ್ತಾರೆ, ನೀನು ನನ್ನನ್ನು ಬಿಟ್ಟು ಎಲ್ಲಿಗೆ ಹೋದರೂ ಕೂಡ ಅಬ್ರಹಾಮನೇ ನೀನು ಬದುಕಲಾರೆನಯ್ಯ. ಅಬ್ರಹಾಮನೇ ನಿನ್ನನ್ನು ಬದುಕಲು ಬಿಡುವುದಿಲ್ಲಯ್ಯ. ತಿರುಗಿ ಮತ್ತೆ ನನ್ನ ಬಳಿಗೆ ಬರಲೇಬೇಕಯ್ಯ. ಅಮ್ಮ, ತಮ್ಮ ತಂಗಿಯಂದಿರೇ, ಸಹೋದರ ಸಹೋದರಿಯರೇ, ನೀವು ದೇವರನ್ನು ಬಿಟ್ಟು, ಯಥಾರ್ಥತೆಯನ್ನು ಬಿಟ್ಟು, ನೀತಿಯನ್ನು ಬಿಟ್ಟು, ಪರಿಶುದ್ಧತೆಯನ್ನು ಬಿಟ್ಟು ಎಲ್ಲಿಗೇ ಆಗಲಿ ನೀವು ಹೋಗಿ ಏನನ್ನು ಸಂಪಾದಿಸಿ ಸಾಧಿಸಲು ಇಚ್ಛಿಸುವುದಾದರೆ ಕೇಳಿರಿ, ಅಂಥ ಜೀವಿತ ಏನ್ ಮಾಡ್ತದೆ ಗೊತ್ತಾ? ನಿಮ್ಮ ಬಳಿಯಿಂದ ಅಮೂಲ್ಯವಾದವುಗಳನ್ನು ದೋಚಿಕೊಳ್ತದೆ.
ಅಮೂಲ್ಯವಾದ ಆರೋಗ್ಯವನ್ನು, ಅಮೂಲ್ಯವಾದ ಅಂದವನ್ನು, ಅಮೂಲ್ಯವಾದ ಆತ್ಮಿಕತೆಯನ್ನು, ಅಮೂಲ್ಯವಾದ ಕುಟುಂಬ ವ್ಯವಸ್ಥೆಯನ್ನು ನಿಮ್ಮಿಂದ ತೊಲಗಿಸಿ ದಿಕ್ಕಿಲ್ಲದವರನ್ನಾಗಿ ಮಾಡಿ, ಬೆಲೆಯಿಲ್ಲದವುಗಳನ್ನು ನಿಮಗೆ ಅಂಟಿಸಿ, ಕೊನೆಗೆ ಅವಮಾನದಿಂದ, ದುಃಖದಿಂದ, ವೇದನೆಯಿಂದ ಇರುವಂತೆ ಮಾಡುತ್ತೆ. ಎಲ್ಲಿಗೆ ಬಂದನು ಅಬ್ರಹಾಮನು? ಅವನು ಮೊದಲು ಯಜ್ಞವೇದಿ ಕಟ್ಟಿರುವ ಸ್ಥಳಕ್ಕೆ, ಪ್ರಾರ್ಥನೆ ಮಾಡಿರುವ ಸ್ಥಳಕ್ಕೆ ಬರುತ್ತಾನೆ. ಅವನಿಗೆ ಅರ್ಥವಾಯಿತು, ದೇವರಿಲ್ಲದೆ ನಾನು ಎಲ್ಲಿಗೆ ಹೋದರೂ ಕೂಡ ನಾನೇನೂ ಸಾಧಿಸಲಾರೆನು ಎಂದು. ಮತ್ತೆ ಅವನು ತಿರುಗಿ ಆ ಆಯಿಗೂ ಬೇಥೆಲಿಗೂ ನಡುವೆ ಇರುವ ಸ್ಥಳಕ್ಕೆ ಬಂದು ಯಜ್ಞವೇದಿಯನ್ನು ಕಟ್ಟಿ ಪ್ರಾರ್ಥನೆ ಮಾಡಿದನು. ಪ್ರಭುವೇ, ನನ್ನನ್ನು ಕ್ಷಮಿಸು, ನೀನಿರಲಾರದೆ, ನಿನ್ನ ಚಿತ್ತ ಏನೆಂದು ತಿಳಿದುಕೊಳ್ಳಲಾರದೆ ಈ ಕಷ್ಟದೊಳಗಿಂದ ಬಂದಿರುವ ಈ ಬರಗಾಲದಿಂದ ಹೊರಗೆ ಬರಲು ಪ್ರಯತ್ನಿಸಿದೆ. ಘೋರವಾಗಿ ನಾನು ಪೆಟ್ಟು ತಿಂದೇನಯ್ಯ. ಬೇಕಂತ ನಾನು ಕೆಳಗಿಳಿಯುವಂತಹ, ಕೆಳಗೆ ಬೀಳಿಸುವಂತಹ, ಕೆಟ್ಟವರಿರುವಂತಹ, ಕಣ್ಣೀರು ತರಿಸುವಂತಹ ಮಾರ್ಗವನ್ನೇ ಆರಿಸಿಕೊಂಡೆ. ಆದರೆ ದೇವರು ಎಂಥ ಒಳ್ಳೆಯವನು ನೋಡಿ, ಎಂಥ ಕನಿಕರವುಳ್ಳ ದೇವರು ನೋಡಿ. ಅಬ್ರಹಾಮನ ಕುಟುಂಬ ತಲೆ ಕೆಳಗಾಗುತ್ತಾ ಇರುವಾಗ ಅದೃಶ್ಯನಾದ ದೇವರು ನೆನಪು ಮಾಡಿಕೊಳ್ಳುತ್ತಾರೆ. ಫರೋ ಸಾರಾಳನ್ನು ಮುಟ್ಟುವುದಕ್ಕಾಗಿ ಬಿಡಲಿಲ್ಲ. ನನ್ನ ಸೇವಕ ತಪ್ಪು ಮಾಡಬಹುದು, ಆದರೆ ಆ ತಪ್ಪು ನಾನು ಸರಿಪಡಿಸಿಕೊಳ್ಳುತ್ತೇನೆ. ಆದರೆ ನನ್ನ ಪ್ರಣಾಳಿಕೆ, ನನ್ನ ಚಿತ್ತ, ನನ್ನ ಉದ್ದೇಶವು ನೀನು ಯಾವತ್ತು ಮುಟ್ಟಲೇ ಬಾರದು. ದೇವರು ನೆನಪು ಮಾಡಿಕೊಳ್ಳದೇ ಇದ್ದರೆ ಆ ದಿನ ಅಬ್ರಹಾಮನ ಕುಟುಂಬವು ಏನಾಗ್ತಿತ್ತೋ ಗೊತ್ತಿಲ್ಲ. ಈ ದಿನ ನೀವು ನಾನು ಸಜೀವವಾಗಿದ್ದೇವೆಂದರೆ, ನೀವು ನಾನು ದೇವರ ಸನ್ನಿಧಿಯಲ್ಲಿದ್ದೇವೆಂದರೆ, ದಯವಿಟ್ಟು ಕೇಳಿ ಪ್ರಿಯರೇ, ಎಷ್ಟು ಸಾರಿ, ಎಷ್ಟೋ ಅನೇಕ ಸಾರಿ ನಮ್ಮ ಬದುಕು ಗತಿ ಇಲ್ಲದಾಗುವಾಗ, ಅಡ್ರೆಸ್ ಇಲ್ಲದಂತೆ ಆಗುವಾಗ, ಬರಿದಾಗಿ ಹೋಗುವಾಗ, ಆಪತ್ತಿನಲ್ಲಿ ಮುಳುಗಿ ಹೋಗುವಾಗ ನಮ್ಮ ದೇವರು ನೆನಪು ಮಾಡಿಕೊಂಡಿರುವುದರಿಂದಲೇ ಈ ದಿನ ವಾಕ್ಯ ಕೇಳ್ತಾ ಇದ್ದೇವೆ. ಇಲ್ಲದಿದ್ದರೆ ಯಾವತ್ತೋ ಸಮಾಧಿಗೆ ಸೇರುತ್ತಿದ್ದೆವು, ಯಾವತ್ತೋ ಕೊಚ್ಕೊಂಡು ಹೋಗ್ತಾ ಇದ್ದೆವು. ಕಷ್ಟದ ಕಡಲಲ್ಲಿ ನಾವೆಲ್ಲರೂ ಕೊಚ್ಕೊಂಡು ಹೋಗ್ತಾ ಇದ್ದೆವು. ಆದರೆ ದೇವರು ಎಷ್ಟು ಒಳ್ಳೆಯವರು ನೋಡಿ. ನಾವೆಷ್ಟೇ ತಪ್ಪು ಮಾಡಿದರೂ, ದೇವರು ಬೇಡವೆಂದು ಬಿಟ್ಟು ಹೋದರೂ, ದೇವರು ನಿಮ್ಮನ್ನು ನನ್ನನ್ನು ಪ್ರೀತಿಸುವವನಾಗಿದ್ದಾನೆ. ನಿಮ್ಮ ನನ್ನ ಕಷ್ಟವನ್ನು ನೋಡಿ, ಕಣ್ಣೀರನ್ನು ನೋಡಿ, ಅವಮಾನವನ್ನು ನೋಡಿ, ಆಪತ್ತನ್ನು ನೋಡಿ ಅರ್ಥ ಮಾಡಿಕೊಂಡು ಅಪ್ಪಿಕೊಳ್ಳುವಂತಹ ಆಪತ್ ಬಾಂಧವನು ಪ್ರಿಯರೇ, ನಾನು ಪ್ರಕಟಿಸುವಂತಹ ಈ ಅದ್ಭುತನಾದ ದೇವರು, ಎಂದೆಂದಿಗೂ ನಂಬಿಗಸ್ತನಾದ ದೇವರು, ನನ್ನ ಕರ್ತನಾದ ಯೇಸು ಕ್ರಿಸ್ತನು. ಅಬ್ರಹಾಮನು ನೇರವಾಗಿ ಬರುತ್ತಾನೆ ಪ್ರಿಯರೇ, ದೇವರ ಪಾದ ಹಿಡ್ಕೊಂಡು ಮೊರೆ ಇಡ್ತಾನೆ. ಎಂಥ ಒಳ್ಳೆ ದೇವರು ನೀನು, ನಿನ್ನನ್ನು ಬೇಡವೆಂದುಕೊಂಡೆ, ನಿನ್ನನ್ನು ಬಿಟ್ಟು ಹೊರಟು ಹೋದೆ, ಕಷ್ಟಗಳನ್ನು ಬೇಕಂತ ತಂದುಕೊಂಡರು, ನನ್ನ ಕೈ ಬಿಡಲಿಲ್ಲವಲ್ಲ.
ಆಪತ್ತಿನಿಂದ ನನ್ನನ್ನು ಹೊರತಂದಿಯಲ್ಲವೇ? ನಾನು ಎಂಥ ತಪ್ಪು ಮಾಡಿದೆ ದೇವರೇ, ಎಂತಹ ಮೂರ್ಖನಂತೆ ನಡ್ಕೊಂಡೆ. ಕೊನೆಗೆ ನೇರವಾಗಿ ಬಂದು ಎಲ್ಲಿ ಅವನು ದೇವರನ್ನು ಬಿಟ್ಟು ಹೋಗುತ್ತಾನೋ ತಿರುಗಿ ಅಲ್ಲಿಗೆ ಬರುತ್ತಾನೆ. ಹಾಗೆ ಈ ದಿನ ದೇವರು ನಿಮಗೂ ಹೇಳ್ತಿದ್ದಾರೆ, ಎಲ್ಲಿ ನನ್ನನ್ನು ನೀವು ಬಿಟ್ಟು ಹೋಗಿದ್ದೀರೋ ತಿರುಗಿ ಬನ್ನಿರಿ. ಸಹೋದರ ಸಹೋದರಿ, ನೀವು ಎಲ್ಲೆಲ್ಲಿ ಹೊರಟು ಹೋಗಿದ್ದೀರೋ, ಎಷ್ಟು ದೂರ ಹೋಗಿದ್ದೀರೋ, ಈಗ ದೇವರು ಹೇಳ್ತಿದ್ದಾರೆ, ತಿರುಗಿ ಬನ್ನಿರಿ. Come back. ಬೆಲೆ ಬಾಳುವ ಜೀವಿತ ಕೊಡ್ತೇನೆ, ನನ್ನ ಚಿತ್ತ ನಿಮ್ಮ ಜೀವಿತದಲ್ಲಿ ನೆರವೇರಿಸುತ್ತೇನೆ, ಉಪಯುಕ್ತ ಪಾತ್ರೆಯನ್ನಾಗಿ ಮಾಡ್ತೇನೆ, ನಿಮ್ಮ ಕುಟುಂಬವನ್ನು ಆಶೀರ್ವದಿಸುತ್ತೇನೆ. ಕಮ್ ಬ್ಯಾಕ್, ತಿರುಗಿ ಬನ್ನಿರಿ. ಅಬ್ರಹಾಮ ಸಾರಳು ತಿರುಗಿ ಬಂದರು ಪ್ರಿಯರೇ. ಎಲ್ಲಿಗೆ? ಅವರಿಗೆ ದಿಕ್ಕಾಗಿರುವಂತಹ ಏಕೈಕ ದೇವರ ಸನ್ನಿಧಿಗೆ ತಿರುಗಿ ಬಂದರು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ದೇವರು ನನ್ನೊಂದಿಗೆ ನೇರವಾಗಿ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ನಾನು ಕೂಡ ಕೆಳಗೆ ಬಿದ್ದವನಾಗಿದ್ದೇನೆ, ನಾನು ಕೂಡ ಕೆಟ್ಟವರ ಮಾರ್ಗದಲ್ಲಿ ಹೋಗಿದ್ದೇನೆ, ನಾನು ಕೂಡ ಕಣ್ಣೀರು ತರಿಸುವ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೇನೆ. ದೇವರು ನನಗೆ ಪ್ರೀತಿಯಿಂದ ಆಹ್ವಾನಿಸ್ತಿದ್ದಾರೆ, ತಿರುಗಿ ಬರುತ್ತೇನೆ, ನನ್ನ ಯೇಸುವಿಗೆ ನನ್ನ ಜೀವಿತ ತಿರುಗಿ ಒಪ್ಪಿಸಿಕೊಡುತ್ತೇನೆ ಎಂದು ಹೇಳುವವರಿರುವುದಾದರೆ ನನ್ನೊಂದಿಗೆ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? Let us pray. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಯೇಸಯ್ಯ, ಈ ದಿನ ನಮ್ಮ ಮಧ್ಯದಲ್ಲಿ ಯಾರಾದರೂ ಅಬ್ರಹಾಮನ ಮಾರ್ಗದಲ್ಲಿ ಹೋಗುತ್ತಿರುವುದಾದರೆ ಅಂಥವರನ್ನು ಕನಿಕರಿಸಿ, ಅಂಥವರನ್ನು ಕ್ಷಮಿಸಿ, ಮತ್ತೆ ನಿನ್ನ ಬಳಿಗೆ ಸೇರಿಸಿಕೋ ದೇವರೇ. ಆಪತ್ತಿನಲ್ಲಿ ಬೀಳುವುದಕ್ಕಿಂತ ಮೊದಲೇ, ಕಷ್ಟದಲ್ಲಿ ಬೀಳುವುದಕ್ಕಿಂತ ಮೊದಲೇ, ಶವಗಳಾಗುವುದಕ್ಕಿಂತ ಮೊದಲೇ ನಮ್ಮ ತಪ್ಪುಗಳನ್ನು ಕ್ಷಮಿಸು ದೇವರೇ, ನಮ್ಮ ತಪ್ಪುಗಳನ್ನು ಕ್ಷಮಿಸು ದೇವರೇ, ಮನ್ನಿಸು ದೇವರೇ. ಅಬ್ರಹಾಮ ಮತ್ತು ಸಾರಳ ಮೇಲೆ ಕನಿಕರ ತೋರಿಸಿದಂತೆ ನಮ್ಮ ಮೇಲೆಯೂ ಕನಿಕರ ತೋರಿಸಿ ಮತ್ತೆ ನಮ್ಮನ್ನು ಅಂಗೀಕರಿಸಿ ನಿಮ್ಮ ಮಾರ್ಗದಲ್ಲಿ, ನಿಮ್ಮ ಸತ್ಯದಲ್ಲಿ, ನಿಮ್ಮ ಬೆಳಕಿನಲ್ಲಿ ನಮ್ಮನ್ನು ನಡೆಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.